Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನವರಾತ್ರಿಯಲ್ಲಿ ವಿಶೇಷವಾಗಿ ಮಾಡುವಂತಹ ಹೊಸ್ತಿಲು ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ವಿಧಾನದಲ್ಲಿ ನಾವು ಹೊಸ್ತಿಲು ಪೂಜೆನ ಮಾಡಬೇಕು ಅಂತ. ಸೊ ಮೊದಲಿಗೆ ಹೊಸ್ತಿಲನ್ನು ಮಡಿ ನೀರಿನಲ್ಲಿ ಒರೆಸ್ಕೊಳ್ಬೇಕಾಗತ್ತೆ. ಸೊ ಅದಾದಮೇಲೆ ಅರಿಶಿನಕ್ಕೆ ಹಾಲು ಅಥವಾ ನೀರನ್ನು ಮಿಕ್ಸ್ ಮಾಡಿಕೊಂಡು ಹೊಸ್ತಿಲಿಗೆ ಹಚ್ಕೋಬೇಕಾಗತ್ತೆ. ಅರಿಶಿನ ಏನಂತ ಹೇಳಿದ್ರೆ ಪಾರ್ವತಿ ಸ್ವರೂಪ. ಈ ನವರಾತ್ರಿನಲ್ಲಿ ಅರಿಶಿನ ತುಂಬಾ ಒಳ್ಳೆಯದು. ಬಾಗಿಲಲ್ಲಿ ಇದ್ದರೆ ಏನೇ ದುಷ್ಟಶಕ್ತಿಗಳು ಏನೇ ಬಂದರೂ ಅದು ಬಾಗಿಲಲ್ಲೇ ಇರುತ್ತೆ, ಆ ಮನೆ ಒಳಗಡೆ ಯಾವುದು ಪ್ರವೇಶ ಮಾಡೋದಿಲ್ಲ. ಸೊ ಮೊದಲಿಗೆ ಅರಿಶಿನ ಎಲ್ಲ ಹಚ್ಕೊಂಡ್ಮೇಲೆ ಇಲ್ಲಿ ನಾನು ಏನು ಮಾಡ್ತಿದ್ದೀನಿ, ಇದೇ ಮೇನ್ ಮುಖ್ಯವಾದದ್ದು ಹೊಸ್ತಿಲು ಪೂಜೆಯಲ್ಲಿ. ಪ್ರತಿದಿನ ಅಂದರೆ ಒಂಬತ್ತು ದಿನಗಳು ನಾವೇನು ಹೊಸ್ತಿಲು ಪೂಜೆ ಮಾಡ್ತೀವಿ ಬೆಳಗ್ಗೆ ಮತ್ತು ಸಾಯಂಕಾಲ, ಈ ರೀತಿಯಾಗಿ ಎರಡು ಚುಕ್ಕೆನ ಇಟ್ಕೊಳ್ಬೇಕಾಗತ್ತೆ. ಪ್ರತಿದಿನ ನೀವು ಎರಡೆರಡು ಚುಕ್ಕೆಯನ್ನು ಹೆಚ್ಚಿಸ್ಕೊಳ್ತಾ ಹೋಗ್ಬೇಕಾಗತ್ತೆ. ಒಂದು ಅರಿಶಿನ, ಒಂದು ಕುಂಕುಮ. ಇವತ್ತು ನೀವು ಅರಿಶಿನ ಕುಂಕುಮ ಎರಡು ಚುಕ್ಕಿ ಇಟ್ಕೊಂಡ್ರೆ ಅದು ಮೊದಲನೇ ದಿವಸದ ಪೂಜೆ ಕಂಪ್ಲೀಟ್ ಆಗುತ್ತೆ. ಅದೇ ನೆಕ್ಸ್ಟ್ ಡೇ ಮತ್ತೆ ನೀವು ಪೂಜೆ ಮಾಡಬೇಕಾದ್ರೆ ಅದರ ಮೇಲೆ ಮತ್ತೆ ಅರಿಶಿನ ಕುಂಕುಮ ಚುಕ್ಕೆ, ಇದೇ ರೀತಿ ನೀವು ಒಂಬತ್ತು ದಿನಗಳ ಕಾಲ ಏನು ಪೂಜೆ ಮಾಡ್ತೀರಾ, ಒಂದೊಂದು ದಿನಕ್ಕೂ ಒಂದೊಂದು ಅರಿಶಿನ ಕುಂಕುಮದ ಚುಕ್ಕೆಗಳನ್ನ ಹೆಚ್ಚಿಸ್ಕೊಳ್ತಾ ಹೋಗಬೇಕಾಗತ್ತೆ. ನಾಲ್ಕು ಮೂಲೆನಲ್ಲೂ ಕೂಡ ನೀವು ಮೇನ್ ಹೊಸ್ತಿಲಿನ ನಾಲ್ಕು ಮೂಲೆಯಲ್ಲಿ ಇದೇ ರೀತಿ ಹಚ್ಕೋಬೇಕಾಗತ್ತೆ ಅರಿಶಿನ ಕುಂಕುಮನ. ಒಂದು ಅರಿಶಿನ, ಒಂದು ಕುಂಕುಮ ಮೊದಲನೇ ದಿವಸ, ಎರಡನೇ ದಿವಸ ಅರಿಶಿನ ಕುಂಕುಮ. ಇದೇ ರೀತಿ ಒಂಬತ್ತು ದಿನಗಳ ಕಾಲ ನೀವು ಮೊದಲನೇ ದಿವಸದಿಂದ ಒಂಬತ್ತು ದಿನಗಳ ಕಾಲ ಇದೇ ರೀತಿ ಹಚ್ಕೋಬೇಕಾಗತ್ತೆ. ಅದಾದಮೇಲೆ ಹೊಸ್ತಿಲಿಗೆ ನಾವು ಏನು ರಂಗೋಲಿ ಹಾಕ್ಕೊಳ್ತೀವಿ ಅದು ಇಪ್ಪತ್ನಾಲ್ಕು ಗೆರೆಗಳಿರಬೇಕು. ಇಪ್ಪತ್ನಾಲ್ಕು ಗೆರೆಗಳು ವಿಷ್ಣು ನಾಮ ಅಂತ ಹೇಳಿ ಕರೆಯಲ್ಪಡುತ್ತದೆ. ಸೊ ಅದಾದಮೇಲೆ ಇಪ್ಪತ್ನಾಲ್ಕು ನಾಮ ಹಾಕೊಂಡ್ಮೇಲೆ ನಿಮಗೆ ಯಾವುದು ರಂಗೋಲಿ ಬರುತ್ತೆ ಅದನ್ನು ಹಾಕೋಬೋದು. ಇಂಟು ಆ ಥರ ಬರ್ದಿರೋದು ಬಿಟ್ಟು ಬೇರೆ ಯಾವುದಾದ್ರೂ ಹಾಕೋಬೋದು. ಶಂಕು, ಚಕ್ರ, ಕಮಲ, ಅದಾದಮೇಲೆ ಸ್ವಸ್ತಿಗೂ ಕೂಡ ಲಕ್ಷ್ಮೀ ಸ್ವರೂಪ. ಸೊ ಸ್ವಸ್ತಿಗೂ ಕೂಡ ಕೆಲವರು ಹಾಕಬಾರ್ದು ಅಂತ ಹೇಳ್ತಾರೆ, ಬಟ್ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಸ್ವಸ್ತಿಗೂ ಕೂಡ ಹಾಕಿ, ಕಮಲ ಕೂಡ ಹಾಕ್ಬೋದು, ಮತ್ತು ಸ್ಟಾರ್ ಕೂಡ ಹಾಕ್ಬೋದು. ಇಲ್ಲಿ ನಾನು ಕಮಲ ಹೂನ ಮಧ್ಯದಲ್ಲಿ ಹಾಕ್ಕೊಂಡು ಅದಾದಮೇಲೆ ಆ ಕಡೆ ಈ ಕಡೆ ಶಂಕು ಚಕ್ರದಿಂದ ಅಲಂಕಾರ ಮಾಡ್ತಾ ಇದ್ದೀನಿ, ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಲಕ್ಷ್ಮೀ ಪಾದ, ದುರ್ಗಾ ಪಾದ, ಯಾವ ಹೆಸರಿಂದಾದರೂ ನಾವು ಇದನ್ನು ಕರಿಬೋದು. ನಾವು ಹೊಸ್ತಿಲು ಪೂಜೆ ಮಾಡೋ ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ನವರಾತ್ರಿನಲ್ಲಿ ನವದುರ್ಗೆಯರು ನಮ್ಮನೆಯಲ್ಲಿ ಬರ್ತಾರೆ. ಈ ಹೊಸ್ತಿಲು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸಕಲ ಐಶ್ವರ್ಯ, ಆರೋಗ್ಯ ಎಲ್ಲ ಸಿಗತ್ತೆ ಅಂತ ಒಂದು ನಂಬಿಕೆ. ಅದಕ್ಕೋಸ್ಕರ ನಾವು ನವರಾತ್ರಿನಲ್ಲಿ ವಿಶೇಷವಾಗಿ ಹೊಸ್ತಿಲು ಪೂಜೆ ಮಾಡೋವಂಥದ್ದು. ಇದನ್ನು ನಾವು ಎರಡು ಸಮಯದಲ್ಲೂ ಕೂಡ ಮಾಡ್ಕೋಬೇಕಾಗತ್ತೆ ಹೊಸ್ತಿಲು ಪೂಜೆನ, ಬೆಳಗ್ಗೆ ಮತ್ತು ಸಾಯಂಕಾಲ. ಬೆಳಗ್ಗೆ ನೀವು ಮೊದಲನೇ ದಿವಸ ಏನು ಮಾಡ್ತೀರಾ ಪೂಜೆ, ಅದು ಬೆಳಗ್ಗೆನೇ ನೀವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಹೊಸ್ತಿಲು ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಕಳಶ ಸ್ಥಾಪನೆ, ಅದಾದಮೇಲೆ ಅಖಂಡ ದೀಪಾರಾಧನೆ ಎಲ್ಲ ಮಾಡ್ಕೋಬೋದು. ಮೊದಲನೇ ದಿವಸ ಸ್ವಲ್ಪ ನಿಮಗೆ ಕಷ್ಟ ಅಂತ ಅನಿಸುತ್ತೆ. ಅದಾದಮೇಲೆ ಇನ್ನು ನೆಕ್ಸ್ಟ್ ಏನು ಎಂಟು ದಿವಸ ಬರುತ್ತೆ, ಬರೀ ಹೂ ಚೇಂಜ್ ಮಾಡಿ ನೈವೇದ್ಯ ರೆಡಿ ಮಾಡಿಕೊಂಡು ಪೂಜೆ ಮಾಡುವಂಥದ್ದು. ಎರಡು ಸಲ ಕೂಡ ನೀವು ಹೊಸ್ತಿಲು ಪೂಜೆ ಬೆಳಗ್ಗೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಬೆಳಗ್ಗೆನೇ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಬೆಳಗ್ಗೆ ಒಂದು ಸಲ ಪೂಜೆ ಮಾಡಿಕೊಂಡ್ರೆ, ಸಾಯಂಕಾಲ ಜಸ್ಟ್ ನೀವು ದೀಪ ಹಚ್ಚಿ ಏನು ನೈವೇದ್ಯ ಮಾಡಿರ್ತೀರ ದುರ್ಗಾದೇವಿಗೆ ಅದೇ ನೈವೇದ್ಯನ ನೀವು ಬಾಗಿಲಿಗೂ ಕೂಡ ಇಟ್ಟು ದೀಪ ಹಚ್ಚಿ ನಮಸ್ಕಾರ ಮಾಡ್ಕೋಬೇಕಾಗತ್ತೆ. ಇದೇ ರೀತಿ ಪ್ರತೀತಿ ಇರೋವಂಥದ್ದು ಹೊಸ್ತಿಲು ಪೂಜೆ ಮಾಡುವಂಥದ್ದು. ಕೆಲವರು ಎರಡು ಸಲ ಸ್ನಾನ ಮಾಡಬೇಕು, ಪ್ರತಿದಿನ ಎರಡು ದಿನ ಎರಡು ಸಲ ಪ್ರತಿದಿನದಲ್ಲಿ ಎರಡು ಸಲ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನೀವು ಕೂಡ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಮಡಿಯಿಂದ ಬೆಳಗ್ಗೆ ನೀವು ಸ್ನಾನ ಮಾಡಿಕೊಂಡ್ರೆ ಸಾಕಾಗತ್ತೆ. ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಮಾಡ್ಬೋದು. ಸೊ ನವರಾತ್ರಿನಲ್ಲಿ ನವ ಬಣ್ಣ ಅಂತ ನಾನು ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ಪ್ರಕಾರದಲ್ಲಿ ಬಟ್ಟೆ ಹಾಕ್ಕೊಂಡು ದೇವರಿಗೆ ಇಷ್ಟವಾಗಿರುವಂಥದ್ದು ಪ್ರತಿದಿನ ಒಂದೊಂದು ನೈವೇದ್ಯ, ಪ್ರತಿದಿನ ಒಂದೊಂದು ಬಣ್ಣದ ಹೂ, ಪ್ರತಿದಿನ ಒಂದೊಂದು ಬಣ್ಣದ ಬಟ್ಟೆನ ಹಾಕ್ಕೊಂಡು ಪೂಜೆ ಮಾಡೋದ್ರಿಂದ ದುರ್ಗಾದೇವಿ ಅನುಗ್ರಹ ಚೆನ್ನಾಗಿ ಸಿಗತ್ತೆ. ಸೊ ನಿಮಗೆ ಯಾವ ರಂಗೋಲಿ ಬರುತ್ತೆ ಅದೇ ರಂಗೋಲಿನೇ ಹಾಕೋಬೋದು, ಇದೇ ಅದೇ ರಂಗೋಲಿ ಅಂತ ಏನಿಲ್ಲ. ಬಟ್ ಪ್ರತಿದಿನ ಹೊಸ್ತಿಲನ್ನ ನೀವು ಇದೇ ರೀತಿ ಪೂಜೆ ಮಾಡಬೇಕಾಗತ್ತೆ. ಎರಡು ಕಡೆನೂ ಆ ಥರ ಚುಕ್ಕೆ ಇಟ್ಕೊಳ್ಳೋದು ತುಂಬಾ ಮಹತ್ವ. ನವರಾತ್ರಿನಲ್ಲಿ ಇದೇ ವಿಶೇಷತೆ, ಈ ಚುಕ್ಕಿ ಇಟ್ಕೊಳ್ಳೋದೇ ವಿಶೇಷತೆ. ನಿಮಗೆ ಚುಕ್ಕಿ ಇಡೋಕ್ಕಾಗಿಲ್ಲ ಅಂದರೆ ಒಂದು ಗೆರೆ ಅರಿಶಿನ, ಇನ್ನೊಂದು ಗೆರೆ ಕುಂಕುಮ, ಅದೇ ರೀತಿ ಒಂಬತ್ತು ದಿನಗಳ ಕಾಲ ಹೆಚ್ಚಿಸ್ತಾ ಬರಬೇಕು. ಇವತ್ತು ಇದನ್ನು ಹಚ್ಚಿ ನಾಳೆ ಅದನ್ನು ಅಳಿಸಿ ಇಡಬಾರ್ದು. ಸೊ ನೀವು ಮೊದಲನೇ ದಿನ ಏನು ಪೂಜೆ ಮಾಡಿರ್ತೀರ ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗಬೇಕು, ಪ್ರತಿದಿನ ಹೆಚ್ಚಿಸ್ತಾ ಹೋಗಬೇಕು. ಕೆಲವರು ಮೊದಲೇ ಒಂಬತ್ತು ಗೆರೆಗಳನ್ನ ಇಟ್ಟು ಪೂಜೆ ಮಾಡ್ತಾರೆ, ಅದು ಕೂಡ ಮಾಡ್ಬೋದು. ಬಟ್ ಒಂದೊಂದು ದಿನ ಒಂದೊಂದು ಪೂಜೆ ಮುಗೀತಿದೆ ಅಂತ ನಾವು ಹೆಚ್ಚಿಸ್ಕೊಳ್ತಾ ಹೋಗುವಂಥದ್ದು. ಬಟ್ ಇದು ಕರೆಕ್ಟಾಗಿರುವಂಥ ವೇನಲ್ಲಿ ಪೂಜೆ ಮಾಡುವಂಥದ್ದು ಹೊಸ್ತಿಲು ಪೂಜೆ. ಅದಾದಮೇಲೆ ರಂಗೋಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡ್ಮೇಲೆ ಆ ದುರ್ಗಾದೇವಿಗೆ ತುಂಬ ಪ್ರಿಯವಾಗಿರುವಂಥದ್ದು ಹಳದಿ ಮತ್ತು ಕೆಂಪು ಹೂವು. ಅದರಿಂದ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಲಂಕಾರ ಮಾಡಿ ಕೊನೆಯದಾಗಿ ಅಕ್ಷತೆ ಎಲ್ಲ ಹಾಕ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನೈವೇದ್ಯಕ್ಕೆ ನೀವು ಅವತ್ತಿನ ದಿನ ಏನು ನೈವೇದ್ಯ ಇರುತ್ತೆ ಅದನ್ನು ಮಾಡಿಕೊಂಡು ದೇವ್ರಿಗೂ ಕೂಡ ಅದನ್ನೇ ನೈವೇದ್ಯ ಮಾಡಬೇಕು. ಸೊ ಹೊಸ್ತಿಲಿಗೂ ಕೂಡ ಅದನ್ನೇ ನೈವೇದ್ಯ ಇಟ್ಟು ಪೂಜೆ ಮಾಡಿದ್ರೆ ಆಯಿತು. ಇಲ್ಲಿ ದೀಪ ಕೂಡ ನಾವು ಬಾಗಿಲಲ್ಲಿ ಹಚ್ಚಬೇಕಾಗತ್ತೆ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಸಲ ಕೂಡ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಇಲ್ಲಿ ದೀಪ ಹಚ್ಚೋದಕ್ಕೆ ನಾನು ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ. ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಕ್ಕೊಂಡು ದೀಪ ಅದ್ರ ಮೇಲೆ ಹಚ್ಕೊಳ್ಳೋ ಅಂಥದ್ದು. ಆ ಕಾರಣ ಇಷ್ಟೇನೆ, ಎಣ್ಣೆ ಎಲ್ಲೂ ಕೂಡ ಚೆಲ್ಲಬಾರ್ದು, ಏನೇ ಇದ್ದರೂ ಎಲೆ ಮೇಲೇ ಉಳ್ಕೊಳ್ಳುತ್ತೆ. ಅದಾದಮೇಲೆ ಎಲೆ ಮೇಲೆ ದೀಪ ಹಚ್ಚೋದು ಕೂಡ ತುಂಬಾ ಪವಿತ್ರ. ದೀಪನೂ ಕೂಡ ನಾವು ಬರೀ ನೆಲದ ಮೇಲೆ ಇಡಬಾರ್ದು. ರಂಗೋಲಿ ಅಥವಾ ಈ ಥರ ವೀಳ್ಯದೆಲೆ ಇಟ್ಟು ಪೂಜೆ ಮಾಡ್ಕೊಬೋದು. ಸೊ ಅದಾದಮೇಲೆ ನೈವೇದ್ಯ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಲಾಸ್ಟಾಗಿ ಗಂಧದ ಕಡ್ಡಿಯಿಂದ ಈ ಥರ ನೀವು ಕಾಮನ್ನಾಗಿ ರೆಗ್ಯುಲರಾಗಿ ಯಾವ ಥರ ಹೊಸ್ತಿಲು ಪೂಜೆ ಮಾಡ್ತೀರ ಅದೇ ರೀತಿ, ಬಟ್ ಏನಂದರೆ ಎಕ್ಸ್ಟ್ರಾ ನೈವೇದ್ಯ ಆ್ಯಡ್ ಆಗುತ್ತೆ. ಅದಾದಮೇಲೆ ಈ ಚುಕ್ಕಿಗಳನ್ನ ಇಡೋದು ಎಕ್ಸ್ಟ್ರಾ ಆಗುತ್ತೆ. ಮತ್ತು ದೀಪ ಹಚ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸೊ ಗಂಧದ ಕಡ್ಡಿಯಿಂದೆಲ್ಲ ಪೂಜೆ ಮಾಡ್ಕೊಂಡ್ಮೇಲೆ ನೈವೇದ್ಯ ಮಾಡ್ಕೊಂಡಿರೋದನ್ನು ನೈವೇದ್ಯಂ ಸಮರ್ಪಯಾಮಿ ಮಾಡಿಬಿಟ್ಟು ತೆಂಗಿನಕಾಯಿ ನೀವು ಮೊದಲನೇ ದಿವಸ ಆದರೂ ಹೊಡಿಬೋದು, ಇಲ್ಲ ಕೊನೆ ದಿವಸ ಆದರೂ ಹೊಡಿಬೋದು. ಪ್ರತಿದಿನ ಹೊಡಿಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಪ್ರತಿದಿನ ಹೊಡೆದ್ರೆ ನೀವು ಆ ತೆಂಗಿನಕಾಯಿನ ಸರಿಯಾಗಿರೋ ಅಂತ ಅಡುಗೆ ಮಾಡಿ ಬಳಸ್ಕೋಬೇಕಾಗತ್ತೆ, ಅದನ್ನು ವೇಸ್ಟ್ ಮಾಡಬಾರ್ದು. ಸೊ ಆಗ ನಾವು ಏನು ತೆಂಗಿನಕಾಯಿ ಒಡೆದು ಪೂಜೆ ಮಾಡಿರ್ತೀವಿ ಅದು ಪ್ರತಿಫಲ ನಮಗೆ ಸಿಗಬೇಕಂದ್ರೆ ಅದನ್ನು ನಾವು ಒಳ್ಳೆ ರೀತಿಯಿಂದ ಉಪಯೋಗ ಮಾಡಿಕೊಂಡ್ರೆ ಅಷ್ಟೇ ನಮಗೆ ಅದರಿಂದ ಆಗೋಂಥದ್ದು ಶುಭ ಲಾಭಗಳು. ಸೊ ಅದಕ್ಕೆ ಬೆಸ್ಟ್ ಅಂತೇಳಿದ್ರೆ ನೀವು ಒಂದೇ ದಿನ ಒಡೆದ್ರೆ ಸಾಕಾಗುತ್ತೆ. ಮೊದಲನೇ ದಿನ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೊನೆ ದಿನ ತೆಂಗಿನಕಾಯಿನ ಒಡ್ಕೋಬೋದು. ಇಲ್ಲಿ ನಾನು ನಿಮಗೆ ವಿಡಿಯೋ ತೋರಿಸ್ತಿರೋದ್ರಿಂದ ತೆಂಗಿನಕಾಯಿ ಎಲ್ಲ ಏನೂ ಹೊಡಿತಿಲ್ಲ, ಬಟ್ ನೈವೇದ್ಯ ಇಟ್ಟು ನಾನು ನಾರ್ಮಲಾಗಿ ಏನು ಪೂಜೆ ಮಾಡ್ಬೋದು ಹೊಸ್ತಿಲು ಪೂಜೆನ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ನೀವು ಹೊಸ್ತಿಲು ಪೂಜೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಇಷ್ಟೇ ನೆನೆ ನವರಾತ್ರಿನಲ್ಲಿ ಇಷ್ಟು ಸಿಂಪಲ್ಲಾಗಿಯೇ ಹೊಸ್ತಿಲು ಪೂಜೆ ಮಾಡೋದು. ಇಷ್ಟು ಮಾಡಿಕೊಂಡ್ರೇ ದೇವಿ ಅನುಗ್ರಹ ನಮಗೆ ಸಿಗತ್ತೆ. ಸೊ ಹೇಗೆ ಅನ್ನಿಸ್ತು ಇವತ್ತಿನ ವಿಡಿಯೋ? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ.